ನೀವು ಮುದ್ದೆ
ನಾ ಗ್ಯಾರಂಟಿ ಬಗ್ಗೆ ಅಸಮಾಧಾನ ಪ ವ್ಯಕ್ತಪಡಿಸಿಲ್ಲ. I make it very clear. Guarantee ಬಗ್ಗೆ ಅಸಮಾಧಾನ ಅಂತಲ್ಲ, ಅಭಿವೃದ್ಧಿ ಸಮರ್ಪಕವಾಗಿ ಆಗಬೇಕು ಅನ್ನುವಂಥ ಮಾತು ಹೇಳಿದೆ. ಏನಾಗಿದೆ, ಎಲ್ಲೇ ಆಗಲಿ ಒಂದು ಕರ್ನಾಟಕ ಒಂದು ರಾಜ್ಯ ಅನ್ನುವಂಥದ್ದನ್ನು ನಾವು ನೋಡಬೇಕು ವಿನಃ ಭಾಗವಾಗಿ ಈ ಭಾಗ ಅಲ್ಲಿ ಅಭಿವೃದ್ಧಿ ಆಯಿತು, ಇಲ್ಲಿ ಅಭಿವೃದ್ಧಿ ಆಯಿತು, ಯಾರು ಸ್ವಲ್ಪ ರಾಜಕೀಯವಾಗಿ ಸ್ವಲ್ಪ ಪ್ರಭಾವವನ್ನು ಬೀರ್ತಿರ್ತಾರೆ ಅವರು ಹೆಚ್ಚಿನ ಕೆಲಸವನ್ನು ಪಡೆಯೋದು, ಬೇರೆದವ್ರಿಗೆ ಆ ಡೆವಲಪ್ಮೆಂಟ್ ಮಾಡದೇ ಇದ್ದರೆ ಅದು ಜನ ಸಫರ್ ಆಗ್ತಾರೆ, ರಾಜ್ಯ ಸಫರ್ ಆಗ್ತೈತೆ ಅನ್ನೋ ದೃಷ್ಟಿಯಲ್ಲಿ ನಾ ಮಾತಾಡಿದಂಥದ್ದು. ಸೊ ಅದಕ್ಕೆ ನಾನು ಗ್ಯಾರಂಟಿ ವಿರುದ್ಧ ಏನೂ ಮಾತಾಡಿಲ್ಲ.
ಬಟ್ ಈಗ ಸಚಿವರು ಅದನ್ನು ಪರಾಮರ್ಶೆ ಮಾಡಬೇಕು ಅಂತ ಸರ್, ಭಾಳಷ್ಟು ಸಚಿವ ಗ್ಯಾರಂಟಿಗಳನ್ನು ಸರ್.
ಯಾವುದ್ರಿ? ಈಗ ನೋಡಿ, ಒಂದು ಹೇಳ್ತೀನಿ, ಯಾವುದೋ ಒಂದು ಕೂಸು ಹುಟ್ಟುವಾಗ ಸ್ವಲ್ಪ ತೊಂದರೆಗಳಿದ್ದೇ ಇರ್ತವೆ, ತೊಂದರೆಗಳಿದ್ದೇ ಇರ್ತವೆ. ಆ ತೊಂದರೆಗಳು ಅದನ್ನು ನಿವಾರಣೆ ಓವರ್ಕಮ್ ಮಾಡ್ಬೇಕು ನಾವು. ಅದನ್ನು ಹೇಗೆ ಓವರ್ಕಮ್ ಮಾಡ್ಬೇಕು ಅನ್ನುವಂಥ ಚಿಂತನೆ ಮಾಡ್ಬೋದು ವಿನಃ ಗ್ಯಾರಂಟಿಗಳನ್ನು ಬಂದ್ ಮಾಡುವಂಥ ಪ್ರಶ್ನೆ ಬರೋದಿಲ್ಲ. ಯಾಕಂದರೆ ನಮ್ಮ ಮೂಲ ಸಿದ್ಧಾಂತ ಏನು? ಬಡವರ್ಗವನ್ನು ಮೇಲೆತ್ತುವಂಥ ಸಿದ್ಧಾಂತ, ಹೌದಾ? ಬಡವರ್ಗದವ್ರಿಗೆ ಅವ್ರಿಗೆ ಆರ್ಥಿಕ ಸ್ಥಿರತೆ, ಶೈಕ್ಷಣಿಕ ಸ್ಥಿರತೆ, ರಾಜಕೀಯ ಸ್ಥಿರತೆ ಮತ್ತು ಉದ್ಯೋಗ ಸ್ಥಿರತೆ ಕೊಡ್ತಕ್ಕಂಥದ್ದು ನಮ್ಮ ಕರ್ತವ್ಯ. ಸೊ ಆ ದೃಷ್ಟಿಯಲ್ಲಿ ನಾವು ಮಾಡುವಂಥದ್ದು ಕಾರ್ಯಕ್ರಮಗಳು ಅದನ್ನು ನಿಲ್ಲಿಸ್ತಕ್ಕಂಥದ್ದು ಯಾವುದೇ ಕಾರಣಕ್ಕೂ ಯಾವುದೇ ಕಾಲಕ್ಕೂ ಸರಿಯಲ್ಲ. ಅದನ್ನು ನಾನು ಬೆಂಬಲಿಸ್ತೀನಿ, ಎರಡನೇ ಮಾತಿಲ್ಲ. ಆದರೆ ಅದರಲ್ಲಿ ಏನು ನ್ಯೂನತೆಗಳು ಆಗಿದ್ದಾವೆ ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸ ಆಗಬಹುದು ಅನ್ನುವಂಥದ್ದು ನನ್ನ ಅಭಿಪ್ರಾಯ ಆಗಿದೆ. ಯಾಕಂದರೆ ಈಗ ನಾನು ಅದೀನಿ, ನನ್ನ ಎರಡು ಸಾವಿರ ರೂಪಾಯಿ ನಾನು ನನ್ನ ನನ್ನ ತ ಮನೆಯಲ್ಲಿ ತೊಗೊಂಡ್ವಿ ಅಂತ ಇಟ್ಕೊಳ್ಳಿ, ಇದು ಇದು ಬಡವರಿಗೆ ಹೋಗ್ತಕ್ಕಂಥದ್ದ. ನಾವು ಆ್ಯಸ್ ಎ ಸಿಟಿಸನ್, ಒಬ್ಬ ನಾಗರಿಕರಾಗಿ ಕೂಡ ನಾವು ಸ್ವತಃ ಗಿವ್ ಅಪ್ ಮಾಡಬೇಕು, ನಾವು ಸ್ವತಃ ಬಿಟ್ಕೊಡ್ಬೇಕು, ಆ ಮನಸ್ಥಿತಿಗೆ ನಾವು ಬರಬೇಕು. ಗ್ಯಾರಂಟಿಗಳನ್ನು ನಿಂದ್ರಿಸೋ ಪ್ರಶ್ನೆ ಇಲ್ಲ. ಅಲ್ಲೇ ಒಂದು ಕಡೆ ಆ ತಿಳುವಳಿಕೆ ತಂದು ಅದನ್ನು ಸುಧಾರಣೆ ಮಾಡ್ತಕ್ಕಂಥದ್ದಕ್ಕೆ ಗ್ಯಾರಂಟಿಯಿಂದ ಏನು ಹೆಚ್ಚಿನ ತೊಂದರೆ ಆಗೋದಿಲ್ಲ. ಯಾಕಂತಂದರೆ ನಮ್ಮ ಬಜೆಟ್ ಈ ವರ್ಷ ಈ ಬರ ಮುಂದೆ ಮಂಡಿಸುವಂಥ ಬಜೆಟ್ ನಾಲ್ಕು ಲಕ್ಷ ಚಿಲ್ಲರ್ ಕೋಟಿ ಆಗುತ್ತೆ, ನಾಲ್ಕು ಲಕ್ಷ ಚಿಲ್ಲರ್ ಕೋಟಿ ಆಗುತ್ತೆ. ಸೊ ಅಭಿವೃದ್ಧಿ ಜೊತೆ ಜೊತೆಯಾಗಿ ನಾವು ಗ್ಯಾರಂಟಿಗಳನ್ನು ಕೊಡೋದ್ರಿಂದ ತೊಂದರೆ ಆಗೋದಿಲ್ಲ. ಅಭಿವೃದ್ಧಿನೂ ಆಗಬೇಕು ಮತ್ತು ನಮ್ಮ ಸಂಪನ್ಮೂಲಗಳು ಹೆಚ್ಚಾಗಬೇಕು.
ಇಲ್ಲ, ಪರಿಷ್ಕರಣೆ ವಿಚಾರ ಸರ್.
ಪರೀಕ್ಷೆನ ನಾನು ಅದು ಕ್ಯಾಬಿನೆಟು ಮುಖ್ಯಮಂತ್ರಿಯವರು ಡಿಸಿಷನ್ ತೊಗೋಬೇಕು. ಅದರ ಬಗ್ಗೆ ನನ್ನ ಅಭಿಪ್ರಾಯ ಏನಂದರೆ, ಮೊದಲೇ ಬಡವರಿಗೆ ಮುಟ್ಟಬೇಕು. ಕಟ್ಟ ಕಡೆಯ ವ್ಯಕ್ತಿಗೆ ಏನಿದೆ ಅವನಿಗೆ ಮುಟ್ತಕ್ಕಂಥ ಎಲ್ಲ ಕಾರ್ಯಗಳು ಆಗಿದ್ದಾವೆ, ಮಾಡಬೇಕು, ಅದಕ್ಕೆ ಸೀಮಿತವಾಗಿ ಮಾಡಬೇಕು. ಇಷ್ಟೇ ನನ್ನ ಅಭಿಪ್ರಾಯ.
ಅಲ್ಲ ಸರ್, ಈಗ ಉತ್ತರ ಕರ್ನಾಟಕ ಅಭಿವೃದ್ಧಿ
ನೋ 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 ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ಹೇಳಿಲ್ಲ ನಾನು. ಕರ್ನಾಟಕ ರಾಜ್ಯದಲ್ಲಿ ಭಾಳಷ್ಟು ಪಾಕೆಟ್ನಲ್ಲಿ, ಕೋಲಾರದಲ್ಲಿ ಎಷ್ಟೋ ಕಡೆ ಹೋಗಿದ್ದೀವಿ. ಅಷ್ಟು ದೂರ ಯಾಕೆ, ಬೇರೆ ಬೇರೆ ಕಡೆ ಕೂಡ ನೀವು ಎಲ್ಲೇ ಹೋಗ್ರಿ ರಾಜ್ಯದಲ್ಲಿ, ಇವತ್ತು ಹುಬ್ಳಿ ಧಾರವಾಡ ಹೋಗ್ರಿ, ಬೆಳಗಾವಿ ವಲಯದಲ್ಲಿ ಹೋಗ್ರಿ, ಅಥವಾ ಗುಲ್ಬರ್ಗ ವಲಯದಲ್ಲಿ ಹೋಗ್ರಿ, ಇಷ್ಟೆಲ್ಲ ಆದಾಗೂ ಕೂಡ ಕೆಲವು ಹಳ್ಳಿಗಳು ಉಳಿದಾವು, ಕೆಲವು ಪಾಕೆಟ್ಸ್ ಉಳಿದಾವು, ಕೆಲವು ಶೈಕ್ಷಣಿಕವಾಗಿ ಹಿಂದೆ ಉಳಿದಾವು, ಕೆಲವು ನೀರಾವರಿ ವಂಚಿತ ಆಗಿದ್ದಾವೆ, ಕೆಲವು ರಸ್ತೆ ಅಭಿವೃದ್ಧಿ ಸರಿಯಾಗಿ ಆಗಿಲ್ಲ ಕೆಲವು ಕಡೆ. ಅದಕ್ಕೆ ಅದನ್ನು ನೋಡಿಕೊಂಡು ಒಂದು ನೀಲಿ ನಕ್ಷೆ ತಯಾರು ಮಾಡಿ ಅಭಿವೃದ್ಧಿ ಮಾಡ್ತಕ್ಕಂಥದ್ದಕ್ಕೆ ಮುಂದಾಗಬೇಕು ಅನ್ನುವಂಥದ್ದು. ನಾನು ಯಾರನ್ನೂ ಟೀಕೆ ಮಾಡ್ತಕ್ಕಂಥ ಪ್ರಶ್ನೆ ಅಲ್ಲ. ಯಾಕಂದರೆ ಜನರು ವಿಶ್ವಾಸ ಇಟ್ಟು ಒಂದು ಪಕ್ಷಕ್ಕೆ ಮತ ಕೊಟ್ಟಿರ್ತಾರೆ. ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಮತ ಕೊಡಬೇಕಾದ್ರೆ ಜನರು ವಿಶ್ವಾಸ ಇಟ್ಟು ಮತ ಕೊಟ್ಟಿರ್ತಾರೆ. ಆ ಮತ ವಿಶ್ವಾಸದಿಂದ ಪಡೆದ ಪಡೆದಂಥ ಮತಗಳನ್ನು ನಾವು ಜನಕ್ಕೆ ಹೊಳ್ಳಿ ಕೊಡಬೇಕಲ್ಲ, ಅಭಿವೃದ್ಧಿ ಮುಖಾಂತರ ಕೊಡಬೇಕಲ್ಲ ಅವರಿಗೆ, ನಾವು ಮಾಡಲೇಬೇಕಲ್ಲ. ಅದು ವಂಚಿತ ಅಂತಂದ್ರೆ ಏನಾಗುತ್ತೆ, ಮುಂದಿನ ಚುನಾವಣೆಯಲ್ಲಿ ಪರಿಣಾಮ ಆಗ್ತವೆ.
ಅದು ತಮ್ಮ ಕ್ಷೇತ್ರಕ್ಕೆ ನಿರೀಕ್ಷಿತ ಪ್ರಮಾಣದಲ್ಲಿ ಫಂಡ್ ಕೊಡಲಿಲ್ಲ ಅನ್ನೋ ಕಾರಣಕ್ಕೆ ತಮ್ಮ ಅಸಮಾಧಾನ.
ಅಲ್ಲ, ಅದನ್ನು ಅದು ನೇರವಾಗಿ ಹೇಳ್ತೀನಿ, ಅದರಲ್ಲಿ ಎರಡನೇ ಮಾತಿಲ್ಲ. ನಿರೀಕ್ಷಿತ ಇದರಲ್ಲಿ ನಾನೇನು ನಮಗೆ ಅಭಿವೃದ್ಧಿಗೆ ಹಣ ಬರಬೇಕಾಗಿತ್ತು ಹಿಂದಿನ ವರ್ಷಗಳಲ್ಲಿ, ಅದು ಬಂದಿಲ್ಲ. ಈಗಾದರೂ ಮಾಡಿ ಅನ್ನೋ ಬೇಡಿಕೆಯ ರೀತಿಯಲ್ಲಿ ನಾನು ಹೇಳಿದ್ದಂಥದ್ದು.
ಹ್ಞೂ ಹ್ಞೂ ಸರಿಯಾ?
ನಮ್ಮ ಮುಖ್ಯಮಂತ್ರಿಯವರು ಅದಕ್ಕೆ ಸ್ಪಂದಿಸ್ತೇವೆ ಸ್ಪಂದಿಸ್ತೀವಿ ಅನ್ನುವಂಥ ಮಾತನ್ನು ಸಭೆಯಲ್ಲಿ ಕೇವಲ ನನ್ನ ಒಬ್ಬನಿಗೆ ಅಲ್ಲ, ಯಾರೇ ಶಾಸಕರ ಕ್ಷೇತ್ರಗಳು ಸ್ವಲ್ಪ ವಂಚಿತಗೊಂಡಿದ್ದಾವೆ ಅಥವಾ ಹಿಂದೆ ಉಳಿದಿದ್ದಾವೆ, ಸ್ವಲ್ಪ ಅಭಿವೃದ್ಧಿ. ನಮ್ಮ ನಂಜುಂಡಪ್ಪ ವರದಿ ಇತ್ತು. ನಂಜುಂಡಪ್ಪ ವರದಿ ಪ್ರಕಾರ ಅತಿ ಹಿಂದುಳಿದಂಥ ತಾಲೂಕದಲ್ಲಿ ಮುದ್ದೇಬಿಹಾಳ ತಾಲೂಕು ಒಂದು. ಸೊ ಹೀಗಾಗಿ ಅವಕ್ಕೆ ನಾವು ಹೆಚ್ಚು ಫೋಕಸ್ ಕೊಡಬೇಕು. ಆ ದೃಷ್ಟಿನ
ತಮ್ಮ ಹೋರಾಟ ಯಶಸ್ವಿ ಆಯ್ತು ಅಂತ ಸರ್?
ಹೋರಾಟ ಇಲ್ಲ, ಹೋರಾಟ ಏನು ಪಾರ್ಟಿ ಒಳಗದೀವಿ, ಧ್ವನಿ ಎತ್ತೀವಿ, ಹೊರ ಹೋದ ಅಲ್ಲ.
ಅಂದ್ರೆ ಪರೋಕ್ಷ ಹೋರಾಟ. ತಮ್ಮ ಧ್ವನಿಗೆ ಈಗ ಬೆಂಬಲ ಸಹಿತ ಭಾಳ ವ್ಯಕ್ತವಾಯ್ತು ಸರ್ ಅಲ್ಲಿ.
ಈಗಾದರೂ ಹೇಳ್ತೀನಿ, ನನ್ನ ಒಂದೇ ಒಂದು ಸಿದ್ಧಾಂತ, ಮುಖ್ಯಮಂತ್ರಿ ವಿರುದ್ಧವಲ್ಲ, ಉಪಮುಖ್ಯಮಂತ್ರಿ ವಿರುದ್ಧವಲ್ಲ, ಅಥವಾ ಯಾರ ವಿರುದ್ಧನೂ ನಮ್ಮ ಹೇಳಿಕೆಗಳಲ್ಲ. ಆದರೆ ಜನರಲ್ಲಾಗಿ ನಾವು ಅಭಿವೃದ್ಧಿ ಮಾಡುವಂಥ ದೃಷ್ಟಿಕೋನ ಇಟ್ಟಾಗ ಒಂದು ಆಧಾರವನ್ನು ಇಟ್ಟುಕೊಂಡು ನಾವು ಅಭಿವೃದ್ಧಿ ಮಾಡಬೇಕು. ಇದು ನನ್ನ ಬೇಡಿಕೆ. ಈಗ ನೀರಾವರಿ ವಿಷಯವಾಗ ತಗೊಳ್ಳಿ, ಈ ವರ್ಷ ಮಳೆ ಆಗಿದೆ, ಸ್ವಲ್ಪ ಮಟ್ಟಿಗೆ ಚೆನ್ನಾಗಿ ಮಳೆ ಆಗಿದೆ, ಇದು ಆಗಿದೆ. ಈ ವರ್ಷ ಏನು ತೊಂದರೆ ಎದುರಿಸಲಿಕ್ಕಿಲ್ಲ. ಹೋದ ವರ್ಷ ಸ್ವಲ್ಪ ಮಟ್ಟಿಗೆ ತೊಂದರೆ ಬಂತು. ಆದರೆ ಹಂತ ಒಂದು ಮತ್ತು ಹಂತ ಒಂದನಲ್ಲಿರ್ತಕ್ಕಂಥ ಏನು ಕ್ಷೇತ್ರಗಳದಾವ ಅದು ಮ ಅಭಿವೃದ್ಧಿ ಆಗಬೇಕಾಗಿತ್ತು ನೀರಾವರಿಯಲ್ಲಿ, ಅದಕ್ಕೆ ಹೆಚ್ಚು ಮಹತ್ವ ಕೊಡಬೇಕಾದ ನಮ್ಮ ಆದ್ಯತೆ ಇಲ್ಲ.
ಹೌದಾ ಅಂತ ಇಲ್ಲ ಅಂತೀರಿ ನೀವು? ಅದಕ್ಕಾರ ಉತ್ತರ ಕೊಡಿ. ಹಾಂ, ಆ ದೃಷ್ಟಿಯಿಂದ ನಾವು ಹೇಳ್ತಕ್ಕಂಥದ್ದು, ಬೇರೆ ಯಾವ ದೃಷ್ಟಿಯಿಂದ ಇಲ್ಲ.
ಸರ್, ಈಗ ಸಮರ್ಪಕವಾಗಿ ಅನುದಾನ ಬರ್ತಾ ಇದೆಯಾ ಅಥವಾ ಇಲ್ಲ ಸರ್? ನಿಮ್ಮ
ಕೊಡ್ತಾ ಇದ್ದಾರೆ, ಅನುದಾನ ಕೊಡ್ತಾ ಇದ್ದಾರೆ. ಅದನ್ನು ಈಗ ಮತ್ತೆ ಈ ಮುಂದೆ ಬರುವ ಮೊನ್ನೆ ಲೆಕ್ಕಾನುದಾನಕ್ಕೆ ಒಪ್ಪಿಗೆ ತಗೊಂಡಿದ್ದಾರೆ. ಇನ್ನು ಮುಖ್ಯಮಂತ್ರಿಯವರು ಕ್ಷೇತ್ರವಾರು ಬಿಡುಗಡೆ ಮಾಡ್ತೀನಿ ಅನ್ನುವಂಥದ್ದನ್ನು ಅವರು ಆಶ್ವಾಸನೆ ಅಲ್ಲ, ಅದನ್ನು ಭಾಷೆಯನ್ನು ಕೂಡ ಕೊಟ್ಟಿದ್ದಾರೆ. ಆ ವಿಷಯದ ಗ್ಯಾರಂಟಿಯಿಂದ ನಿಜವಾಗಿಯೂ ಸಮಸ್ಯೆ ಆಗೋದಿಲ್ಲ.
ಗ್ಯಾರಂಟಿಯಿಂದ ಏನು ಸಮಸ್ಯೆ ಆಗಲ್ಲ?
ಗ್ಯಾರಂಟಿ ದುರುಪಯೋಗ ಮಾಡಿಕೊಂಡ್ರೆ ಸಮಸ್ಯೆ ಅದು. ಗ್ಯಾರಂಟಿಗಳನ್ನು ನಾವು ಆ್ಯಸ್ ಎ ಸಿವಿಲಿಯನ್ಸ್ ನಾವು ಗಿವ್ ಅಪ್ ಮಾಡಬೇಕು. ಯಾರು ಅದರ ಅರ್ಹತೆ ಇಲ್ಲ ನಮಗೆ, ಅದಕ್ಕೆ ನಾವು ಮುಟ್ಟಕ್ಕೆ ಹೋಗ್ಬಾರ್ದು, ನಾವು ಮುಟ್ಟಕ್ಕೆ ಹೋಗ್ಬಾರ್ದು, ಅದನ್ನು ತೊಗೊಳಕ್ಕೂ ಹೋಗ್ಬಾರ್ದು. That is actually responsible ಸಿಟಿಸನ್ನಿನ ಜವಾಬ್ದಾರಿ.
ಅಲ್ಲ, ಇವರು ಸ್ಟಾರ್ಟಿಂಗಲ್ಲಿ ಹೇಳುವಾಗಲೇ ಎಲ್ರಿಗೂ ಫ್ರೀ ಅಂತ ಹೇಳಿದ್ದೆ ಇದಕ್ಕೆ ಕಾರಣ.
ಎಲ್ಲ ಅದು ಏನಿದೆ, ಆವೇಶದ ಭಾಷಣದಲ್ಲಿ ಏನಾರು ಆಗಿರ್ಬೋದು. ಆವೇಶದ ಭಾಷಣಗಳು ಒಮ್ಮೊಮ್ಮೆ ಆಗ್ತವೆ. Slip of tongue is not a fault of mine. ಇದನ್ನು ತಿಳ್ಕೊಳಕ್ಕೆ ಕಲೀರಿ. ಏನು ಅದು ಅದು ಗಾದೆ ಮಾತೇ ಇದೆ. ಯಾವುದೋ ಒಂದು ಆವೇಶದ ಹೇಳಿಕೆ ಕೊಡ್ತಾರೆ ಅಂತ ಹೇಳ್ಕೊಂಡು ಅದನ್ನೇ ನಾವು ದೊಡ್ಡದಾಗಿ ರಾಜಕೀಯವಾಗಿ ಬಿಂಬಿಸ್ತಾ ಹೋದರೆ ಹೇಗೆ ಇದೆ? ಸ ಅವ್ರಿಗೆ ಬೇರೆ ಅಸ್ತ್ರ ಬೇಕಲ್ಲ, ವಿರೋಧ ಪಕ್ಷದವ್ರಿಗೆ ಬೇರೆ ಅಸ್ತ್ರ ಇಲ್ಲಲ್ಲ, ಏನೂ ಅಸ್ತ್ರನೇ ಇಲ್ಲ ಅವರಿಗೆ, ಹೌದಾ? ಹೀಗಾಗಿ ಅದನ್ನು ಹೇಳ್ಕೊತ ಹೋಗ್ತಾರೆ ಅಷ್ಟೇ. ಆದರೆ ಆ ಅರ್ಥದಲ್ಲಿ ಅವ್ರು ಹೇಳಿಲ್ಲ. ಕಟ್ಟ ಕಡೆಯ ಬಡವನಿಗೆ ಮುಟ್ಟತಕ್ಕಂಥ ರೀತಿಯಲ್ಲಿ ಮತ್ತು ಯಾರು ಈ ಸವಲತ್ತುಗಳಿಂದ ವಂಚಿತವಾಗಿರ್ತಕ್ಕ ಜನಾಂಗಿದ್ದಾರೆ ಅವ್ರಿಗೆ ಮುಟ್ಟಬೇಕನ್ನುವಂಥ ಉದ್ದೇಶದಿಂದ ಆ ಮಾತುಗಳನ್ನು ಹೇಳಿದಂಥದ್ದು. ಏನು ಅದೇ ಸಿದ್ದರಾಮಯ್ಯನವರು ನನ್ನ ನನಗೂ ಗ್ಯಾರಂಟಿ ನಿಮಗೂ ಗ್ಯಾರಂಟಿ ಅಂದರೆ ಸಿದ್ದರಾಮಯ್ಯರನ್ನು ಶ್ರೀಮಂತರಲ್ಲ ಮೂಲತಃವಾಗಿ, ಹೌದಿಲ್ಲ? ಅವರು ಬಡತನ ಮನೆತನದಾಗೆ ಕಷ್ಟಪಟ್ಟು ಜೀವನವನ್ನು ಮಾಡಿ ಮೇಲೆ ಬಂದವರು. ಹೇಳುವಾಗ ಆ ಆವೇಶದಲ್ಲಿ ತಮ್ಮ ನೆನಪುಗಳನ್ನು ಮಾಡ್ಕೊಂಡು ಹೇಳಿರ್ಬೋದು.
ಹೌದು,
ಅದಕ್ಕೆ ಯಾಕೆ ಅದನ್ನು ಇದನ್ನು ಮಾಡಬೇಕು? ಹೌದಿಲ್ಲ? ಇದಕ್ಕೆ.
thank you.